ಹುಡುಗರು ಹಾಳಾಗುವುದಕ್ಕೆ ಈ ಮೂರು ಕಾರಣಗಳು. ಬನ್ನಿ ಸ್ನೇಹಿತರೆ, ಏನು ಅಂತ ತಿಳಿಯೋಣ. ನೀವು ಇತಿಹಾಸವನ್ನು ತಿರುಚಿ ನೋಡಿ. ಒಬ್ಬ ಪುರುಷನು ನಾಶವಾದಾಗ ಅವನ ಹಿಂದೆ ಕೇವಲ 3W ಉಳಿದಿದೆ. ಇದನ್ನು ಈ ಮನುಷ್ಯನು ತನ್ನ ಹಿಡಿತದಲ್ಲಿ ಇಟ್ಟುಕೊಂಡರೆ ಅವನು ತನ್ನ ಇಡೀ ಜೀವನವನ್ನು ಶಾಂತಿಯುತವಾಗಿ ಬದುಕಬಹುದು. ಬನ್ನಿ, 3W ಎಂದರೇನು ಎಂದು ತಿಳಿಯೋಣ. 1, ವುಮೆನ್. ಮಹಿಳೆಯು ಪುರುಷನನ್ನು ಯಶಸ್ವಿಗೊಳಿಸುತ್ತಾಳೆ ಎಂದು ಹೇಳಲಾಗುತ್ತದೆ. ಆದರೆ ನೀವು ಒಬ್ಬ ಮಹಿಳೆಯನ್ನು ಬಿಟ್ಟು ಇತರ ಮಹಿಳೆಯರ ಹಿಂದೆ ಜೀವನ ಪೂರ್ತಿ ಓಡಿದರೆ ಎಂದಿಗೂ ನೀವು ಅಂದುಕೊಂಡಿರುವ ಗುರಿ ಮುಟ್ಟಲು ಸಾಧ್ಯವಾಗುವುದಿಲ್ಲ. 2, ವೈನ್. ಮದ್ಯವು ಕುಡಿಯುವ ಮನುಷ್ಯನನ್ನು ಮಾತ್ರವಲ್ಲದೆ ಅದಕ್ಕೆ ಸಂಬಂಧಿತ ಪ್ರತಿಯೊಂದು ಸಂಬಂಧದ ಭವಿಷ್ಯವನ್ನು ಸಹ ಹಾಳು ಮಾಡುತ್ತದೆ. ಮದ್ಯದ ಪ್ರಯೋಜನಗಳು ಇರಬಹುದು, ಆದರೆ ಅದರಿಂದ ಆಗುವ ಹಾನಿ ಅದರ ಪ್ರಯೋಜನಕ್ಕಿಂತ ಅನೇಕ ಪಟ್ಟು ಹೆಚ್ಚು. ಹಾಗಾಗಿ ಇದು ಚಟವಾಗಿ ಪರಿಣಮಿಸಬಾರದು. 3, ವೆಲ್ತ್. ಹಣ ನಮಗೆ ಬೈಕ್ಗೆ ಪೆಟ್ರೋಲ್ನಷ್ಟೇ ಮುಖ್ಯ. ಹೇಗೆಂದರೆ ಹೆಚ್ಚು ಇಲ್ಲ, ಕಡಿಮೆ ಇಲ್ಲ. ಮನುಷ್ಯ ಹಣವೇ ಸರ್ವಸ್ವ ಎಂದು ಪರಿಗಣಿಸಲು ಪ್ರಾರಂಭಿಸಿದರೆ ಅವನು ತನ್ನ ಇಡೀ ಜೀವನವನ್ನು ಹಣವೆಂಬ ಕಾಗದವನ್ನು ಸಂಪಾದಿಸುತ್ತಾನೆ ಮತ್ತು ಕೊನೆಗೆ ಜೀವನ ನೆಮ್ಮದಿಯ ಜೀವನವಾಗಿರುವುದಿಲ್ಲ. ಅನೇಕ ಜನರಿಗೆ ಈ ವಿಡಿಯೋ ಕೆಟ್ಟದಾಗಿ ಕಾಣಬಹುದು, ಆದರೆ ಚಟ, ದುರಾಸೆ ಮತ್ತು ಕಾಮಕ್ಕೆ ಅಂತ್ಯವಿಲ್ಲ ಎಂದು ನೆನಪಿಡಿ. ನೀವು ಅದರ ಹಿಂದೆ ಎಷ್ಟು ಓಡುತ್ತೀರಿ ಮತ್ತು ನಿಮ್ಮ ಮೇಲೆ ಹೆಚ್ಚು ಪ್ರಾಬಲ್ಯ ಸಾಧಿಸುತ್ತದೆ ಮತ್ತು ನಿಮ್ಮ ಜೀವನದುದ್ದಕ್ಕೂ ನೀವು ಈ ವಿಷಯಗಳಿಗೆ ಗುಲಾಮರಾಗಿ ಉಳಿಯುತ್ತೀರಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಹೌದು ಅಂತ ಕಮೆಂಟ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೂ ಲೈಕ್, ಕಾಮೆಂಟ್ ಹಾಗೂ ಶೇರ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ಧನ್ಯವಾದಗಳು.